ಸುಮಾರು 1000 ವರ್ಷಗಳ ಹಿಂದೆ ಯೂಸ್ ಮಾಡಿದಂಥ ವ್ಯವಸಾಯ ಮತ್ತು ತುಳುನಾಡಿನ ಒಂದು ವೈಶಿಷ್ಟ್ಯತೆ. Doctor Madan Mohan Nayak Museum of Tulunadu. It's a very beautiful and very unique place ಅಂತ ಹೇಳ್ಬೋದು. ಬನ್ನಿ, ಒಳಗಡೆ ಹೋಗೋಣ.
ನಿಮಗೆ ನೋಡುವ ಟೈಮ್ ಇಲ್ಲ, ಫಾಸ್ಟ್ ನೋಡಿ.
ಫಸ್ಟ್ ಫಸ್ಟ್ ನೋಡುವ.
ಈಚೆಯಿಂದ ಹೋಗಿ, ಆಚೆಯಿಂದ ಹೋಗಿ.
ಗಾಂಧೀಜಿ, ಗಾಂಧೀಜಿ ಒಂದು ಸೆಲೆಕ್ಟ್ ಮಾಡ್ಬೇಕು ಫಸ್ಟ್.
ಎಲ್ಲರೂ ಇದ್ದಾರೆ. ಬನ್ನಿ.
My Krishna is super.
Rabindranath Tagore. Kavya, Kavya. ಹಾ, ಒಂದು ಪಂಚರ್ ತಂದು ಮೊಬೈಲ್ ಗೊತ್ತೇ.
Wow, it's a unique.
ಇದು ಮೂಜಿ ಸುತ್ತು ಸೌಖ್ಯ ಮೂಜಿ ಪುಡ್ಗಿ.
ಅವರಿಗೆ ವಾಟ್ಸಪ್ ಕರ್ಪತ್ ಮೂರು.
ಸೀಸ.
ಆ್ಯಕ್ಚುಲಿ ಇದು ನಮಗೆ ತುಂಬ ವಿಶೇಷ ಅನಿಸುತ್ತೆ. ಫಿಲಿಮ್ ಪ್ರೊಜೆಕ್ಟರ್ ಇದು. ಎಷ್ಟು ಜನಕ್ಕೆ ಗೊತ್ತಿದೆ ನಮ್ಮ ಕರ್ನಾಟಕದ ಸಿನಿಮಾ ಯಾವ ಪ್ರೊಜೆಕ್ಟ್ರಲ್ಲಿ ಆಗ್ತಾಯಿತ್ತು ಮುಂಚೆ ಅಂತಂದರೆ, ಮಿನಿಮಮ್ ಒಂದು ಒಂದು 70 ವರ್ಷದ ಹಿಂದೆ ನಡೆದಂಥ ಒಂದು ಸಿನಿಮಾ ಬಯೋಸ್ಕೋಪ್ ಆಗಿರ್ಬೋದು. ನೋಡಿ, ಇದರಲ್ಲಿ ಮುಂಚೆ ನೋಡೋದು ಈ ನೆಗೆಟಿವ್, ಬಹಳ ಅದ್ಭುತವಾದಂಥ ನೆಗೆಟಿವ್. ವಾವ್, ತುಂಬ ಹಳೇ ಆ್ಯಂಟಿಕ್ ಪೀಸಸ್. ಈ ಆ್ಯಂಟಿಕ್ ಪೀಸಸ್ನೆಲ್ಲ ತಗೊಂಬಂದು ಇಲ್ಲಿ ಮಾಡಿರುವಂಥದ್ದು. ಬೆರಳಚ್ಚು ಯಂತ್ರ. ಬರ್ಲಿನ್ ಗೋಡೆಯ ತೂಗುದೀಪ ಅಂಡು ಚೈನೀಸ್ ಯೂಸ್ ಮಾಡ್ತಿರುವಂತಹ ಕ್ಯಾಪ್ಚರ್ಸ್ ಇವೆಲ್ಲ.
ಈ ಸೈಡ್, ಈ ಸೈಡ್ ನೋಡಿ. ಇದಕ್ಕೆ ಅಂದರೆ ಅಂದ್ರೆ ಕಲಂಬಿ.
ಮಾಮ್ ಸೆಟ್. ಕಲಂಬಿ. What ಇದು ಏನು ಮೀನಿಂಗ್?
ಅವರ ಮನೆಯಲ್ಲಿ ಇದ್ದದ್ದಿದೆ, ಬಂಗಾರ ಬಟ್ಟೆ ಎಲ್ಲ ಇದು ಇದೆ ಕಲಂಬಿ ಅಂತ.
ಕಲಂಬಿ ಎಷ್ಟು ವರ್ಷ ಆಗಿದೆ ಇದಕ್ಕೆ ಹಾಗಾದ್ರೆ?
100 ಆಗ್ಬೇಕು, ಆಗಿರ್ಬೇಕು.
100 ವರ್ಷ ಆಗಿದೆ ಅಂತೀರಾ? ನೋಡಿ, ಹಳೆಯ ಕಾಲದ ಪೆಟ್ಟಿಗೆ ನಾವು ಇಲ್ಲಿ ನೋಡಲಿಕ್ಕೆ ಆಗಲ್ಲ. ಇವಾಗ ಎಲ್ಲಿ ನಮ್ಮ ಸಿಟಿಲಿ ಸಿಗೋದೇ ಇಲ್ಲ ಇದು. ಈ ಥರದ್ದು ಭಾಳ ಅದ್ಭುತವಾದಂಥ ಒಂದು ಬಟ್ಟೆಗಳಾಗಿರ್ಬೋದು, ಕೆಜಿ ತೂಕ ಮಾಡೋದು.
ನೋಡಿ ಇದು.
ಏನದು?
ಕೆಂಬಡೆ, ಕೆಂಬಡೆ ಹೇಳ್ತಾರಲ್ಲ ಅದು.
ಕೆಂಬಡೆ, ಸೋರೆಕಾಯಿ. ಅಂದರೆ ಇವಾಗ ಹಳೆ ಕಾಡು ಜನಗಳು ಅದನ್ನ ವಾಟರ್ ಕುಡಿಲಿಕ್ಕೆ ಮತ್ತು ಹಾಲು ತುಂಬಲಿಕ್ಕೆ ಯೂಸ್ ಮಾಡುವಂಥ ಒಂದು.
ಇದು ಬಂಗಾರದ ಕೆಲಸದವ್ರದ್ದು.
ವಾವ್.
ಇದು ಬಂಗಾರದ ಕೆಲಸದವರು ಕೆಲಸ.
ಚಿಕ್ಕದಿಂದ ಹಿಡಿದು ದೊಡ್ಡದವರೆಗೂ.
ಅಲ್ಲ, ಬಡ್ಡಿಯವರು, ಬಂಗಾರದ ಕೆಲಸವರು ಕೆಲಸ ಮಾಡುವಂತ.
ಹಾಂ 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 ಈ ಸೇಟುಗಳೆಲ್ಲ ಅಂತಾರಲ್ಲ ಈಗಿನ ಕಾಲದಲ್ಲಿ, ಆ ಥರದವರು.
ಇದು ಮೊದಲೆಲ್ಲ ಬಾವಿಯಿಂದ ನೀರು ತೆಗ್ತದೆ ಅಂತದಲ್ಲಿ.
ಇದಾ?
ಬಾವಿಯಿಂದ ನೀರು.
ಬಾವಿಯಿಂದ ನೀರು ತೆಗೆಯೋದ?
ಏತ ಅಂತ ಹೇಳ್ತಾರೆ, ಏತ.
ಏತ, ವಾವ್.
Fast fast.
ಹಾಂ, ಇಲ್ಲಿದೆಲ್ಲ ಏತ ನೀರಾವರಿ ಪದ್ಧತಿ. ಅಂದರೆ ಸುಮಾರು ಎಷ್ಟು ವರ್ಷ ಆಗಿರ್ಬೋದು ಅದಕ್ಕೆ?
ಯಕ್ಷಗಾನ ಇವರೊಟ್ಟಿಗೆ ನಮ್ಮ ಅಜ್ಜಿ ಇತ್ತು.
ಒಂದು 500 ವರ್ಷ ಆಗಿದೆ.
ಇವರೊಟ್ಟಿಗೆ ನಮ್ಮ ಅಜ್ಜಿ ಯಕ್ಷಗಾನದಲ್ಲಿ.
500 ಹಾಂ.
ಕನ್ನಡ ಇಂಟರ್ನ್ಶಿಪ್.
ಇದು ಎಲ್ಲ ಆಲ್ಮೋಸ್ಟು ವಿದ್ವಾಂಸರು ಯಕ್ಷಗಾನ ನೀವು ನೋಡ್ಬೋದು ಇಲ್ಲಿ. ಯಕ್ಷಗಾನದ ಒಂದು ಅದ್ಭುತವಾದಂಥ ಒಂದು ಸಂಪ್ರದಾಯ ಉಳಿದಿರೋದು ಅಂತಂದರೆ ಅದು ದಕ್ಷಿಣ ಕರ್ನಾಟಕ. ದಕ್ಷಿಣ ಕರ್ನಾಟಕದಲ್ಲಿರುವಂಥ ಒಂದು ತುಂಬ ಹಳೆಯ ಕಲಾವಿದರು ಅಂತಂದರೆ ಕುಂಬಾಳೆ ಸೀಮೆ ಯಕ್ಷಗಾನ ಗುರು ಕೋಟ್ಯಾಳಣ್ಣ ಆಳ್ವ ಅವರು. ಒಂದು ಸುಮಾರು ವರ್ಷಗಳಿಂದ ಫಸ್ಟ್ ಮೂಲ ಈ ಯಕ್ಷಗಾನನ ತಗೊಂಬರೋದಕ್ಕೆ ಕಾರಣ ಅವರು ಅಂತ ನಾವು ಹೇಳ್ಬೋದು.
ಓಲ್ಡ್ ಫೋನ್ಸ್ ಮತ್ತೆ ಬಟ್ಟೆ.
ಇದು ಎಣ್ಣೆ ತೆಗೆಯುದು ಗಾಣ.
ಯಾವುದು?
ಗಾಣ, ಎಣ್ಣೆ ತೆಗೆಯುದು.
ವಾ.
ಎತ್ತು ಕಟ್ಟಿ ಎಲ್ಲ ಮರದ ಎಣ್ಣೆ ಗಾಣ.
ಮರದ ಎಣ್ಣೆಗಾಣ.
ಇದು ಯಕ್ಷಗಾನದ ಬಟ್ಟೆಗಳಲ್ಲ.
ಅಂದರೆ ಸುಮಾರು ಇದಕ್ಕೊಂದು 200, ಒಂದು 200 ವರ್ಷ ಆಗಿದೆಯಾ ಇದು ಯಕ್ಷಗಾನ? ಇದು ಯಕ್ಷಗಾನದ ಬಟ್ಟೆಗಳು.
100 ವರ್ಷ.
100 ಇಯರ್ಸ್.
ಇವರು ನೋಡು, ಆಗಿನ ಕಾಲದವರು.
ವಾ.
ಗರಡಿ ಮನೆಯವರು.
ಇದು ನೋಡಿ, ಗರಡಿ ಮನೆಯ ಒಂದು ಅದ್ಭುತವಾದಂತಹ
35 ಇಯರ್ಸ್.
ಅವಶೇಷಗಳು ನೋಡಿ ಇಲ್ಲಿದೆ, ಗರಡಿ ಮನೆಯ ಉಪಕರಣಗಳು. ಇವರು ಲಯನ್ ಕಾಲಾಜೆ ವಸಂತ್ ಕೆ ರೈ. ಇವರು National Reference with Power of Lift founder president of Shri Durga Games mini DK.
ಇವರು ಫೌಂಡರ್, ಇಲ್ಲಿ ಫಸ್ಟು ಗರುಡ ಮನೆ ಮಾಡಿದಂಥ ಒಂದು ಅದ್ಭುತವಾದಂಥ ವ್ಯಕ್ತಿ. ಹಾಗೆ ಹಳೆಯ ಆಯುಧಗಳು ನೋಡಿ, ರಾಜರೆಲ್ಲ ಯೂಸ್ ಮಾಡಿದಾರಲ್ಲ, ಆ ಥರ ಒಂದು ಗನ್ ಇದೆ ಅಲ್ಲಿ. ಹಳೇ ಕಾಲದ ಗನ್ನು, ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅದ್ಭುತವಾದಂಥ ಗನ್ನುಗಳು, ಆ ಥರ ಗನ್ನು. ಹಾಗೆ ಇದು ನೋಡಿ, ನಮ್ಮ ವ್ಯವಸಾಯ ಮಾಡುವಂಥ ರೈತರು ಬಾರಿ ಕೋಲು ಅಂತೀವಿ ನಮ್ಮ ಕಡೆ, ನಿಮಗೆ ಗೊತ್ತಿರ್ಬೋದು. ಕಂಬಳ ಓಡಿಸ್ಲಿಕ್ಕೆ ಯೂಸ್ ಮಾಡುವಂಥ ಒಂದು ಅದ್ಭುತವಾದಂಥ ಕೋಲುಗಳು. ಅಂದರೆ ಇದಕ್ಕೆ ಹೊಡೆದ ತಕ್ಷಣ ಅದು ಎಗರ್ಕೊಂಡು ಓಡೋಗುತ್ತೆ ಗೊತ್ತಾ, ಆ ಥರ ಒಂದು ಬ್ಯೂಟಿಫುಲ್. ಈ ಥರ ನಾನು ಹಿಡ್ಕೊಂತೀನಿ ಅಂತ ನಾನು ಅಂದ್ಕೊಂಡಿರಲ್ಲ, ನಮಗೇನು ಗೊತ್ತಿತ್ತಾ ಇದು? ಸೊ ಭತ್ತದ ಅಲ್ಲರ್ ಮಿಷನ್ ಇದು. ಇದು ಕೋಣಗಳಿಗೆ ಹಾಕ್ತಾರಲ್ಲ ಆ ಥರ. ಇದು ಏನಂತಾರೆ ಇದಕ್ಕೆ? ಹಾಂ, ಕಂಬಳದಲ್ಲಿ ಉಪಯೋಗಿಸುವ ಉಪಕರಣಗಳು. ನೊಗು ಬೆತ್ತ ಕನೆ ಹಲಗೆ ಮೂಗುದಾರ. ನೋಡಿ, ಮೂಗುದಾರ ಇದು ಈ ಥರ ಇರುತ್ತೆ ಮೂಗುದಾರ ಇದು. ಮತ್ತು ಇದು ಡಿಸೈನ್ ಡಿಸೈನ್ ಅವ್ರಿಗೆ ಹೆಂಗೆ ಬೇಕೋ ಆ ಥರ ಮಾಡ್ತಾರೆ. ಹಾಗೆ ಮಾಗಂತಿಡಿ the Krishnappa ಮೇಲಾಂಟ ಅಂದರೆ ಇವರು ಮೂಲತಃ ಮಂಗಳೂರಿನಲ್ಲಿ ಭತ್ತ ಮತ್ತು ಒಂದು ರೈತಾಪಿ ಕುಟುಂಬದಲ್ಲಿ ಜನಿಸಿ ಒಂದು ಅದ್ಭುತಗಳನ್ನ ನಡೆದಂಥ ಒಂದು ಮೇಯ್ನ್ ಲೀಡ್ರು ಅಂತ ಹೇಳ್ಬೋದು. ಅಂದರೆ ಇದಕ್ಕೆ ಏನಂತೇಳಿ ಹೇಳೋದು, ಲೀಡ್ರು ಅಂದರೆ ಮೀನ್ಸ್ ನಿಮ್ಗೆ ಗೊತ್ತಲ್ಲ, ಮುಖ್ಯ ಒಬ್ಬ ವ್ಯಕ್ತಿ ಅಂತ. ಸೊ ಇಲ್ಲಿ ಒಬ್ಬ ರಾಜರದು ಫೋಟೋ ಇದೆ, ಬಟ್ ಆ ರಾಜರು ಯಾರಂತ ನನಗೆ ಗೊತ್ತಿಲ್ಲ. ಬಟ್ ಹಳೇ ಫೋಟೋ, ತುಂಬ ಓಲ್ಡ್, ಹಳೆಯ ಟೆಲಿಫೋನ್ ಹತ್ರ ಇಟ್ಟಿದ್ದಾರೆ. ಹಾಗೆ ನೋಡ್ಬೋದು ಇಲ್ಲಿ ಹಳೆ ಪಾತ್ರೆಗಳು ಮತ್ತು ಅವರು ತಲೆಗೆ ಕೆಲಸ ಮಾಡಬೇಕಿದ್ರೆ ಹಾಕೊಳ್ಳೋರು ಆ ಥರ ಒಂದು ಪದಾರ್ಥಗಳು. ಮತ್ತು ಇದು ಹಳೆಯ ಬಾಗಿಲು ನೋಡ್ಬೋದು, ಸುಮಾರು ಒಂದು 500 ಇಯರ್ಸ್ ಆಗಿದೆ ಆ ಥರ ಒಂದು ಬಾಗಿಲು. ಬುದ್ಧ ಜೈನರು ಇದ್ದಂಥ ಒಂದು ನಾಡು ಇದು. ಬರೀ ನಮ್ಮ ಬೇರೆ ಪ್ರದೇಶದಕ್ಕಿಂತ ಮಂಗಳೂರಲ್ಲಿ ತುಂಬ ಜನ ಇದ್ದರು. ಸೊ ಆ ಥರ ಅದು ನೋಡಿ, ಇದು ಹಳೇ ಫೋಟೋಗಳು. ಹಾಗೆ ಇದು ಕುದುರೆ ಗಾಡಿ, ಸುಮಾರು ಒಂದು 250 ಇಯರ್ಸ್, ಒಂದು 300 ಇಯರ್ಸ್, ಅಂದರೆ 300 ವರ್ಷಗಳ ಹಳೆಯ ಒಂದು ಅದ್ಭುತವಾದಂತಹ ಕುದುರೆ ಗಾಡಿಯ ಟಾಂಗ ನೋಡಿ. ಇದನ್ನ ಅಲ್ಲಿ ದೀಪ ಹಚ್ಬಿಟ್ರೆ ಎಲ್ಲ ಕಡೆ 360 ಡಿಗ್ರಿಲೂ ಕಾಣಿಸುವಂಥ ಒಂದು ಇದು ಲೈಟು ನೋಡಿ, ಎಷ್ಟು ಅದ್ಭುತವಾದಾಗಿದೆ ಲೈಟ್ ಟಾಂಗ. ಆ ಒಂದು ಟೈಮಲ್ಲಿ ನಾವು ನೋಡಲಿಕ್ಕೆ ಇವಾಗ ಎಲ್ಲೂ ಸಿಗೋದಿಲ್ಲ. ಆ ಟೈಮಲ್ಲಿ ಎಲ್ಲರೂ ಯೂಸ್ ಮಾಡೋರು ಈ ಥರ. ಹಾಂ, ಭಾಳ.
ಆಸ್ಟ್ರಿಚ್ ಹಾಕಿದ್ದು ಎಗ್.
ಹಾಂ, ಇದು ನೋಡಿ ಎಗ್ ಆಸ್ಟ್ರಿಚ್, ಒಂದು ಪಕ್ಷಿ, ಇಮೋ ಪಕ್ಷಿ ಅಂತೀವಿ ನಾವು ಕನ್ನಡದಲ್ಲಿ. ಆ ಒಂದು ಪಕ್ಷಿ, ಆ ಮೊಟ್ಟೆ, ಒರಿಜಿನಲ್ ಮೊಟ್ಟೆ. ಇದನ್ನು ಒಂದು ಅವಶೇಷ ಅದ್ಭುತವಾಗಿ ಕಾಪಾಡ್ಕೊಂಬಂದಿದ್ದಾರೆ. ತುಂಬ ವಿಶೇಷ ಇದೆ ಇಲ್ಲಿ. ಹಾಗೆ ನೋಡಿ, ನೀವು ನೋಡ್ಬೋದು ನಮ್ಮ ಇಂಡಿಯಾ ಮ್ಯಾಪ್ ಆಗಿರ್ಬೋದು, ಚಿತ್ರಪಟಗಳು ಸುಮಾರು ಒಂದು 200 ವರ್ಷದ ಹಿಂದೆ ಹೆಂಗಿತ್ತು ಆ ಥರ. ಮಂಗಳೂರಿನ ಹಂಚಿನ ಉದ್ದಿಮೆ ಅಂದರೆ ನೀವು ಮನೆಗಳಿಗೆ ಯೂಸ್ ಮಾಡಿರುವಂತಾಗಿರ್ಬೋದು, ಮನೆ ದಿನನಿತ್ಯ ಬಳಸುವಂಥ ಒಂದು ಮಣ್ಣಿನ ಮಡಿಕೆಗಳಾಗಿರ್ಬೋದು, ಅದೆಲ್ಲ ಇಲ್ಲಿ ನಿಮಗೆ ಕಾಣಲು ಸಿಗುತ್ತೆ. ಹಾಗೆ ನೀವು ಈ ಕಡೆ ಬಂದರೆ ದೈವಸ್ಥಾನ ಮಣ್ಣಿನ ಮಂಚ, ದೈವಸ್ಥಾನ ಮಣ್ಣಿನ ಮಂಚ ಎಷ್ಟು ಅದ್ಭುತವಾಗಿದೆ. ಹ್ಯಾಂಡ್ಲೂಮ್ ಇದು ನೋಡಿ, ಜರಕ ಅಂದರೆ ಈ ಬಟ್ಟೆಗಳು ನೇಯುವಂಥ ಒಂದು ಮಿಷನ್ನು ಆಗಿನ ಕಾಲದಲ್ಲಿ ಒಂದು ಅದ್ಭುತವಾದಂಥದ್ದು. ಸೊ ಇದು ಎತ್ತಿನ ಗಾಡಿ, ಇದಕ್ಕೊಂದು 200 ಇಯರ್ಸ್ ಆಗಿದೆ. ಹಾಗೆ ನೀವು ಇವಾಗ ನೋಡಿದರೆ ಇವಾಗ ಇದು ಈ ಥರ ಒಂದು ಐಟಮ್ ಎಲ್ಲ ಜಾಸ್ತಿ ಯೂಸ್ ಮಾಡೋದು ಈ ಆಫ್ರಿಕಾ ಮತ್ತು ಈಜಿಪ್ಟ್ಗಳಲ್ಲಿ ಈ ಥರ ಒಂದು ಆರ್ಟ್ಸ್ಗಳನ್ನ ಯೂಸ್ ಮಾಡ್ತಾರೆ. ಬಟ್ ಎಷ್ಟು ಅದ್ಭುತವಾಗಿದೆ ನೋಡಿ. ಸೊ ಹಾಗೆ ಇಲ್ಲಿ ನೀವು ಬಂದರೆ ಇದು ಹಂದಿ, ಅಂದರೆ ಕನ್ನಡದಲ್ಲಿ ಕಾಡ ಹಂದಿ, ಕಾಡ ಹಂದಿ ಅಂದರೆ ಅದಕ್ಕೆ ಒರಿಜಿನಲ್ ಹಲ್ಲು ಹೆಂಗಿರುತ್ತೆ ಅಂತ ನಾನಂತೂ ನೋಡಿಲ್ಲ. ಬಟ್ ಎಷ್ಟು ಅದ್ಭುತವಾಗಿ ಯೂನಿಕ್ ಆಗಿದೆ ನೋಡಿ. ಹಾಂ, ಎಷ್ಟು ಅದ್ಭುತವಾಗಿದೆ. ಮತ್ತು ಹಾಗೆ ಇದು ಮಂಗಳೂರಿನಂಥ ವಿಶೇಷ. ಇದು ನೋಡಿ, ಫುಲ್ ಫೈವ್, ಇದು ಹೆಂಗೆ ಎಷ್ಟು ಗಟ್ಟಿದೆ ನೋಡಿ. ಇದು ಒಂದು ಮರದ ಒದಕೆ ಥರ ಇದೆ ಇದು. ಇದು ಬಂದ್ಬಿಟ್ಟು ತಿಮಿಂಗ್ಲದ ಮುಳ್ಳು, ಅಂದರೆ ಸೆಂಟ್ರ್ ಬೋನ್ ಅಂತಾರೆ ಇದಕ್ಕೆ. ಹಾಂ, ಅದಾದಮೇಲೆ ಈ ತಲೆ ಹಿಂದೆ ನೋಡಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಹಳೆ ಕಾಲದ ಬೋಟು ಲೈಕ್ ತೆಪ್ಪ ಆ ಥರ ಏನು ಬೇಕಾದ್ರೂ ಅಂದ್ಕೊಬೋದು ನೀವು. ಅಷ್ಟೊಂದು ಹಳೆಯದು ಅದು. ಏನು ಒಂದು 300 ಇಯರ್ಸ್ ಆಗಿದೆ ಇದು. ಸೊ ಇದು ತಿಮಿಂಗ್ಲದ ತಲೆ, ಎಲುಬುಗಳು ಎಷ್ಟು ಗಟ್ಟಿ ಇದೆ ತೆಲುಗು. ಹಾಂ, ಇದರಲ್ಲಿ ಮೀನು ಹಿಡಿತಾರೆ, ಇದು ಗೊತ್ತಲ್ವ, ತುಂಬ ಹಳೆಯದು. ಇವಾಗ ಆಚರಣೆನೇ ಇಲ್ಲ ಅದು.
ಇದು ಯಾವಾಗಿನ ಕಾಲದ ಗೊತ್ತಿಲ್ಲ, ಬಟ್ ಚಕ್ರ ತುಂಬ ಚೆನ್ನಾಗಿದೆ. ತಿಮಿಂಗ್ಲ. ಸೊ ಯಾವ ರಾಜರು ಎಲ್ಲಿ ಯಾವ ಇಸ್ಪಿಲಿ ಆಳಿದ್ರು ಅನ್ನೋದು ನೋಡಿ. ಇದು ರಿಯಲ್ ಬಂದ್ಬಿಟ್ಟು ಆಮೆ, ಆಮೆಯ ತಲೆ ನೋಡಿ. ಆಮೆಯ ತಲೆ ಎಷ್ಟು ಅದ್ಭುತವಾಗಿದೆ. ಎಷ್ಟು ವರ್ಷ ಆಗಿರ್ಬೋದು ಅದಕ್ಕೆ. ಈ ಥರ ಆಮೆಗಳು ನಾವು ಈಗಿನ ಕಾಲದಲ್ಲಿ ನೋಡೇ ಇಲ್ಲ ಬಿಡಿ. ಹಾಂ, ತೊಟ್ಟಿಲು, ಮಕ್ಕಳ ತೊಟ್ಟಿಲು. ಹಾಗೆ ಪ್ಯಾನ್ ಹೋಲಿ ಕ್ಯಾಮ್ರಾ ಅಂತ ಇದು ಫಸ್ಟು ಕ್ಯಾಮ್ರಾ ಬೆಳೆದಿದ್ದು. ಎಷ್ಟು ಅದ್ಭುತವಾಗಿದೆ ನೋಡಿ. ಫಸ್ಟ್ ಟೈಮು ವರ್ಲ್ಡಲ್ಲಿ ಕ್ಯಾಮ್ರಾ ಕಂಡುಹಿಡಿದ್ನ ಇದನ್ನು ಮಂಗಳೂರಿಗೆ ತೊಗೊಂಬಂದು ಒಬ್ಬ ರಾಜ ಇಲ್ಲಿ ಟ್ರೈ ಮಾಡ್ತಾನೆ. ಸೊ ಆ ಒಂದು ಕ್ಯಾಮ್ರಾ ಇಲ್ಲಿ ಸಿಕ್ಕಿರೋದು ನೋಡ್ಬೋದು. ಆ್ಯಂಗ್ಸ್ಟಾರ್ ಆ್ಯಂಡ್ ಸನ್ ಅಂದರೆ ಆ್ಯಂಗ್ಸ್ಟಾರ್ ಆ್ಯಂಡ್ ಸನ್ ಅವರು ಬ್ರಿಟಿಷ್ ಅವರು ತೊಗೊಂಬಂದಂಥ ಮೊಟ್ಟ ಮೊದಲನೆಯ ಕ್ಯಾಮ್ರಾ. ಅಂದರೆ ಇದು ಕೈಯಿಂದ ಮಾಡಿ ಮರದ ಕಟ್ಟಿಗೆಗಳಿಂದ ತಯಾರು ಮಾಡಿದಂಥ ಒಂದು ಕ್ಯಾಮ್ರಾ. ಎಷ್ಟು ಅದ್ಭುತವಾಗಿದೆ ಅಲ್ವಾ? ಹಾಗೆ ನೋಡಿ, ಮಕ್ಕಳದ್ದು ಇದೆಲ್ಲ ತೊಟ್ಟಿಲುಗಳು ಎಷ್ಟು ಚಂದ ಇದೆ. ಹಾಂ, ಮಿಷನ್ ನೀವೆಲ್ಲರೂ ನೋಡ್ತೀರ, ಓ ಈ ಥರ ಇರುತ್ತಪ್ಪ ಅಂತ. ನೋಡಿ, ಆಗಿನ ಕಾಲದ ಒಂದು ಬಟ್ಟೆ ಮಿಷನ್. ಇದು ಹೆಸರೇನು ಗೊತ್ತಾ? ಸಿಂಗರ್ 71 101 ಆ್ಯಂಟಿಕ್ಯೂ. ಅಂದರೆ ವೆರಿ ಬ್ಯೂಟಿಫುಲ್ ಓಲ್ಡ್ ಪ್ಲೇಸ್. ಹೊಲಿಗೆ ಯಂತ್ರ ಎಷ್ಟು ಸಾವಿರ ವರ್ಷ ಆಗಿದೆಯೋ ಅದು ಗೊತ್ತಿಲ್ಲ, ಬಟ್ ಅದ್ಭುತವಾದಂಥ ಪ್ಲೇಸ್ ನೋಡಿ. ಆಗಿನ ಕಾಲದಲ್ಲಿ ರಾಜರು ಒಂದು ರಾಣಿನ ಕರ್ಕೊಂಡು ಒಳಗಡೆ ಕೂರಿಸ್ಕೊಂಡು ಆ ಕಡೆ ಈ ಕಡೆ ನಡ್ಕೊಂಡು ಹೋಗೋರು ಗೊತ್ತಾ? ಅಂದರೆ ಕಾಲ್ನಡಿಗೆಯಿಂದ ಕರ್ಕೊಂಡು ಹೋಗೋರಂತೆ ಅವ್ರು ತನ್ನ ಹೆಗಲ ಮೇಲೆ ಹೊತ್ಕೊಂಡು. ಸೊ ಅದು ಪಲ್ಲಕ್ಕಿ ಥರ ಯೂಸ್ ಮಾಡೋರು. ನೋಡಿ, ನಿಮಗೆ ಇದನ್ನು ನೋಡ್ಬೋದು, ಎಷ್ಟು ಲಾಕ್ ಆಗಿದೆ ಅನ್ಸುತ್ತೆ ಇದು, ಬಟ್ ತುಂಬ ಅದ್ಭುತವಾಗಿದೆ. ಈಗ ರಾಜರು ಆಗಿನ ಕಾಲದಲ್ಲಿ ರಾಣಿ ಮತ್ತು ರಾಜನ್ನ ಇದೇ ಥರ ಕರ್ಕೊಂಡು ಹೋಗೋರು. ಸೊ ಎಕ್ಸಾಂಪಲ್ ಇಲ್ಲಿ ನೋಡಿದರೆ ನೋಡಿ, ಶ್ರೀಕೃಷ್ಣ ಪರಮಾತ್ಮ ಹೋದಂಥ ಒಂದು ಪೇಂಟು ಅದ್ಭುತವಾಗಿದೆ.
ಇದು ನೋಡಿ,
ಸೆಲೂನ್ ಉಪಕರಣ ನೋಡಿ. ಜಗದೀಶ್ ಸರ್ ಏನೋ ತೋರಿಸ್ತಾರೆ ಇಲ್ಲಿ. ವಾವ್.
ಮರದ ಒಂದು ವಸ್ತು, ಇದರಲ್ಲಿ ಹೀಗೆ ಸೌಂಡ್ ಆಗ್ತದೆ.
ಸೊ ಇದು ನ್ಯಾಚುರಲ್.
ನ್ಯಾಚುರಲ್.
ವಾವ್, ಬ್ಯೂಟಿಫುಲ್, ಚೆನ್ನಾಗಿದೆ.
ಬನ್ನಿ, ಇಲ್ಲಿ ಗಂಟೆ ನೋಡಿ ಮೊದಲು ಇದು. ಇಲ್ಲಿ ಬನ್ನಿ.
ಇದು ಹಟ್ಟಕ್ಕೆ ಹತ್ತುವಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ, ಅಂದರೆ ಏಣಿ. ನೋಡಿ, ಇಲ್ಲಿ ಸಾಕಷ್ಟು ಈಗಿನ ಕರೆನ್ಸಿಯಿಂದ ಹಿಡಿದು ಹಳೆ ಕರೆನ್ಸಿವರೆಗೂ, ಫಾರಿನ್ ಕರೆನ್ಸಿವರೆಗೂ ಎಲ್ಲ ಪ್ರತಿಯೊಂದು ಇಲ್ಲಿದೆ. ಕಾಯಿನ್ಸ್ ಆ್ಯಂಡ್ ನೋಟ್ಸ್ ಎಲ್ಲನೂ ಇದೆ. ತಿರ್ಗಾ ಹಳೇ ಮಿಷನ್ಗಳು, ಭತ್ತ ಇದ್ರೊಳಗೆ ಹಾಕಿದರೆ ಇದರಿಂದ ಅಕ್ಕಿಗಳು ಬರುವಂಥ ಒಂದು ಮಿಷನ್.
ಹಳೆ ಗಡಿಯಾರ. ಇದು ನೋಡಿ, ಓಲ್ಡ್ ಟೈಮ್ ನೋಡುವ ಗಂಟೆ.
ಓಲ್ಡ್ ಟೈಮ್ ಇದು, ಹಳೇ ಗಡಿಯಾರ.
ಇದು 12 ಗಂಟೆ. ಇದು ಈಚೆ ಬಂದರೆ 6 ಗಂಟೆ.
ಯಾವುದು?
ಟೈಮ್ ನೋಡಿ ಹೇಳೋದು.
ಇದು ಟೈಮ್. ಇದು ಮಿಡ್ ಆದರೆ 12 ಗಂಟೆ.
ಹಾಂ.
ಇಲ್ಲಿಂದ ಈಚೆ ಬಂದರೆ 1 2 3 4 5 6 ಹಾಗೆ ಹೋಗ್ತದೆ.
ವಾವ್.
ಇದು ಮೊದಲು ಅವರು ಟೈಮ್ ನೋಡ್ತದೆ, ಅರ್ಲಿ ಸನ್ ಡಯಲ್.
ಅದೇ ಲೈಟ್ ಹಾಕ್ಬಿಟ್ಟು ನೋಡಬೇಕು ಅಂತನಾ?
ಅಲ್ಲ, ಸೂರ್ಯನ ಬೆಳಕಿಗೆ ಬರ್ತದೆ.
ಹಾಂ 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 ಹಾಂ
ಸೂರ್ಯನ ಬೆಳಕು ಹೀಗೆ ಬೀಳುವಾಗ ಮೆಟ್ಲಿಗೆ ಬಂದರೆ ಮಧ್ಯಾಹ್ನ, ಈಚೆ ಬಂದರೆ ಮಾರ್ನಿಂಗ್, ಈಚೆ ಹೋದರೆ 4-5 ಗಂಟೆ 6 ಗಂಟೆ ಅಲ್ಲಿವರೆಗೆ ಹಾಗೆ.
ಹಾಂ ಹಾಂ ಹಾಂ. ಅದೇ ಸೂರ್ಯನ ಬೆಳಕಿಂದ ಇಷ್ಟೊಂದೆಲ್ಲ ಆಗಿನ ಕಾಲದಲ್ಲೇ ಕಂಡುಹಿಡಿದಿದ್ದೀರಂತ.
ನೆರಳು ನೋಡಿ ಸಮಯ ಗುರುತು.
ಇದು ನೋಡಿ, ಬ್ರಿಟಿಷ್ ಅವರು ಒಂದು ಪೇಂಟ್ ಮಾಡಿರುವಂಥದ್ದು. ಅದ್ಭುತ ಅದ್ಭುತ.
ಅದು ಹೇಳಿದೆ.
ಅದು ಕೇಳಿಸ್ತದೆ.
ಅದಾಯಿತು, ನೆರಳು ನೋಡಿ ಸಮಯ ಗುರುತು.
ಹಾಂ, ನೆರಳು ನೋಡಿ ಸಮಯ ಗುರುತಿಸುವ ಒಂದು ಯಂತ್ರ.
ಬನ್ನಿ.
ಒಂದು ರಾಡ್.
ಇರ್ಲಿ ಸನ್ ಡಿಯಾಲ್ ಅಂತ ಇದರ ಹೆಸರು. ಸೊ ಇಲ್ಲಿ ಒಂದು Prime Minister of United Kingdom Rishi Sunak ಅವ್ರದ್ದೊಂದು ಫೋಟೋ ಇದೆ.
ಹೊಗಡೆ ಮೊಹಮ್ಮದ್.
ಬ್ರಿಟನ್ ಪಾರ್ಲಿಮೆಂಟ್ ಅಂದರೆ ಬ್ರಿಟನ್ ದೇಶದ ಪಾರ್ಲಿಮೆಂಟ್ ಹೆಂಗಿರುತ್ತೆ, ಇವಾಗ ವಿಧಾನಸೌಧ ಇದೆಯಲ್ಲ ಆ ಥರ ವಿಧಾನಸೌಧ ನಮ್ಮದು ಎಲ್ಲಿ ಚೆನ್ನಾಗಿದೆ ಅಂತ ಇಲ್ಲಿ ತೋರಿಸಿದ್ರೆ ಬ್ರಿಟನ್ದು.
ಇದು ಕುಮಾರವ್ಯಾಸ ಭಾರತಿ ಬುಕ್.
ಇದು
ಕುಮಾರವ್ಯಾಸ ಭಾರತಿ ಅಂತ ಬುಕ್ ಅದು.
ಕುಮಾರವ್ಯಾಸ ನೋಡಿ, ಎಂಥ ಅದ್ಭುತ ಗ್ರಂಥ ಅಂದರೆ ಇದು. ಸೀರಿಯಸ್ಲಿ ಇದರಲ್ಲಿ ಇಲ್ಲದೇ ಇರೋದೇ ಇಲ್ಲ, ಅಷ್ಟು ಅದ್ಭುತವಾದಂಥ ಒಂದು ಸೇತುರಾಮ್ ಅವರು ಕಾಪಾಡ್ಕೊಂಡು ಬಂದಂಥದ್ದು ಕುಮಾರವ್ಯಾಸ.
ಆರ್ಟಿಫಿಷಿಯಲ್ ಮಾಡ್ತಾರೆ.
ಪ್ರತಿಯೊಂದು ವಿಚಾರನೂ ಇದರೊಳಗಡೆ ಇದೆ. ಕುಮಾರವ್ಯಾಸರ ಭಾರತ ಎಷ್ಟು ಅದ್ಭುತ ನೋಡಿ. ಆಗಿನ ಕಾಲದಲ್ಲಿ ನಿಮಗೆ ಕೌರವರು ಪಾಂಡವರು ಪೊಗಡೆ ಆಟ ಆಡೋರು ಅಂತ ಹೇಳ್ತಾರಲ್ಲ, ಸೊ ಪೊಗಡೆ ಆಟಗಳನ್ನ ಈ ಥರ ಯೂಸ್ ಮಾಡೋರು. ನೀವೇನು ಇವಾಗ ಒಂದು ಬಳಪದಲ್ಲಿ ಬರೀತಿರೋ ಆ ಥರ ಇರಲಿಲ್ಲ ಮುಂಚೆ. ಈ ಥರ ಒಂದು ಇದರಲ್ಲಿ ಮಾಡೋರು. ಎಷ್ಟು ಅದ್ಭುತವಾಗಿದೆ.
ಪಾಯಸದ ಪಾತ್ರೆ ಕೇರಳದ.
ಸೊ ಮುಂಚೆ ಕೇರಳದ ದೇವಗಳ ಪ್ರಸಾದ ಅಂದರೆ ದೇವಸ್ಥಾನದಲ್ಲಿ ಮಾಡುತ್ತಿರುವಂಥ ಪ್ರಸಾದಗಳು ಈ ಥರ ಒಂದು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಪ್ರಸಾದವನ್ನು ಟ್ರೈ ಮಾಡೋರು. ನೋಡಿ ಎಷ್ಟು ವರ್ಷದ ಹಳೆಯ ಪೀಠೋಪಕರಣಗಳು ಇಲ್ಲಿ ನಮ್ಮ ಕಣ್ಣೆದುರಿಗೆ ಕಾಣಿಸುತ್ತೆ. ಸೀರಿಯಸ್ಲಿ ನಾನಂತೂ ಒಂದು ಅದೃಷ್ಟ ಪಡೆದಿದ್ದೆ ಅಂತ ತಿಳ್ಕೊತೀನಿ. ತುಂಬ ಅದ್ಭುತವಾದಂಥ ಒಂದು ನೋಡಿ ಇಲ್ಲಿ ಫ್ಯಾನ್, ಕೆರೋಸಿನ್ ಅಂದರೆ ಕೆರೋಸಿನ್ ಯೂಸ್ ಮಾಡಿ ಫ್ಯಾನ್ ಓಡ್ತಾ ಇತ್ತು ಅವಾಗ. ಅಷ್ಟು ಇದು ಪಂಜರಗಳು. ಅಣ್ಣವ್ರದ್ದು ಬಂಗಾರದ ಪಂಜರ ಸಿನಿಮಾ ನೋಡಿದ್ವಿ, ಅದೇ ಥರ ಪಂಜರ ಇಲ್ಲಿದೆ. ಮಂಗಳೂರಲ್ಲಿ ಮೈಸೂರು ರಾಜರದು ಅಂದರೆ ರಿಯಲ್ಲಾಗಿ ಚಿತ್ರವನ್ನು ಬಿಡಿಸಿ ಇಲ್ಲಿಗೆ ಕೊಟ್ಟಿದ್ರಂತೆ. 1974ರಲ್ಲಿ ಇಲ್ಲಿ ಕೊಟ್ಟಿರೋದು. ಎಷ್ಟು ಅದ್ಭುತವಾಗಿದೆ ನೋಡಿ. ಇದು ಬೋನು.
ಇದು ಮಾನವನ ಅವಶೇಷಗಳು, ಅಂದರೆ ಮಾನವನ ಮೈಂಡಲ್ಲಿ ಏನೇನಿದೆ ಅನ್ನೋದು ಭಾಳ ಅದ್ಭುತವಾಗಿದೆ ಸೀರಿಯಸ್ಲಿ. ಇದು ಹಳೆಯ ಕಂಬಗಳು, ಒಂದು ನೂರಾರು ವರ್ಷ ಆಗಿದೆಯೋ 200 ವರ್ಷ ಆಗಿದೆಯೋ ಗೊತ್ತಿಲ್ಲ, ಬಟ್ ತುಂಬ ಅದ್ಭುತವಾಗಿದೆ ಸೀರಿಯಸ್ಲಿ. ಇದು ನೋಡಿ, ಹಳೇ ಕಾಲದಲ್ಲಿ ಭತ್ತಗಳನ್ನ ತುಂಬಿಡೋದಕ್ಕೆ ಇದನ್ನು ಯೂಸ್ ಮಾಡ್ತಿದ್ರು. ನಿಮಗೆ ಗೊತ್ತಿರ್ಬೋದು, ನನಗೆ ಅಷ್ಟೊಂದು ಅದ್ರ ಬಗ್ಗೆ ಐಡಿಯಾ ಇಲ್ಲ. ತುಂಬ ಹಳೆಯ ಒಂದು ಭತ್ತಗಳನ್ನ ಯೂಸ್ ಮಾಡೋಂಥದ್ದು. ಉಪ್ಪು ಹಾಕುವರು ಅಂತ ಅಂದರೆ ಅದು ನನಗೆ ಐಡಿಯಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲೆಲ್ಲ ರಾಗಿ ಭತ್ತಗಳನ್ನೆಲ್ಲ ತುಂಬರು. ಎಷ್ಟು ಹಳೆಯ ಒಂದು ಅವಶೇಷಗಳು ಅಂದರೆ ಸೀರಿಯಸ್ಲಿ ತಪ್ಪಾಗಲಾರ್ದು, ತುಂಬ ಅದ್ಭುತವಾಗಿದೆ. ಇದು ಹಳೆಯ ಜೋಕಾಲಿ ಎಷ್ಟು ಚೆನ್ನಾಗಿದೆ ನೋಡಿ. ಏನೋ ಒಂದು 250 ಇಯರ್ಸ್ ಜೋಕಾಲಿ ಅನಿಸುತ್ತೆ. ಮೊದಲ ವಾಷಿಂಗ್ ಮಿಷಿನ್, ಏಷ್ಯಾದಲ್ಲಿ ಮೊದಲ ವಾಷಿಂಗ್ ಮಿಷಿನ್ ಇದು. ಎಷ್ಟು ಅದ್ಭುತವಾಗಿದೆ ನೋಡಿ. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅವ್ರದ್ದು ಇಟ್ಟಿದ್ದಾರೆ. ಹಾಗೆ ನಮ್ಮ ಬಸವೇಶ್ವರ ಸ್ವಾಮೀಜಿಯವ್ರದ್ದು ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ. ಹಾಂ, ನಾವು ತುಂಬ, ನನಗಂತೂ ತುಂಬ ಖುಷಿ ಆಯಿತು. ಇದು ನೋಡಿ, ನಿಮಗೆ ನಾನು ಏನು ಹೇಳಬೇಕಾಗಿಲ್ಲ, ಶಂಕರಾಚಾರ್ಯರದ್ದು. ಹಾಗೆ ನಮ್ಮ ಬುದ್ಧ ಅವ್ರದ್ದು ಗೋಲ್ಡನ್ ಟೆಂಪಲ್, ಸಿಂಪ್ಲಿಂಗ್ ಬುದ್ಧ. ಇದು ಹಳೆಯ ಮದುವೆಗೆ ವಾದ್ಯ ಮತ್ತು ಹಾಗೆ ಮ್ಯೂಸಿಕ್ ಸೌಂಡ್ ನೋಡಿ. ಇದು ಒಂದು ಸೌಂಡು ಜಗದೀಶ್ ಅವ್ರು ನಮ್ಮ ಎದುರುಗಡೆ ಮಾಡಿಕೊಡ್ತಾರೆ. ಎಷ್ಟು ಅದ್ಭುತವಾಗಿದೆ ಸೌಂಡ್. ಇದು ಸುಮಾರು ಒಂದು 100 ವರ್ಷಗಳ ಹಿಂದಿನ ಒಂದು ಟೇಪ್ ರೆಕಾರ್ಡ್ ಮತ್ತು ಗಿಟಾರ್ಗಳು ಮತ್ತು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ಗಳು ತುಂಬ ಸಾಕಷ್ಟಿದೆ. ಮತ್ತು ಎಲ್ಲ ದೇಶದ ರಾಜರು ಮತ್ತು ದೇಶನ ಆಳ್ದಂಥವ್ರು. ಪತಾಂಜಲಿ ಯೋಗಿ ಸೂತ್ರ, ಇಲ್ಲಿ ಶ್ರೀಕೃಷ್ಣ ದೇವರಾಯ, ಚೆನ್ನಾಯ್ಕ್, ಮತ್ತು ಇಲ್ಲಿ ರಾಜರಾಜ ಚೋಳ, ಅಂದರೆ ಮೊದಲನೇ ರಾಜರಾಜ ಚೋಳ, ಧೃತಿರಾಜ್ ಚೋಳ, ಮತ್ತು ಗ್ರೇಟ್ ಅಶೋಕ, ಅಶೋಕ ಇದರಲ್ಲಿ ನಡೆದಿರೋಂಥದ್ದು, ಮತ್ತು ರಣಜಿತ್ ಸಿಂಗ್, ರಾಣಾ ಪ್ರತಾಪ್ ಸಿಂಗ್, ಮತ್ತು ಛತ್ರಪತಿ ಶಿವಾಜಿ, ಮತ್ತು ನಮ್ಮ ಪ್ರೀತಿಯ ಎಚ್ ಡಿ ದೇವೇಗೌಡರು, ಪ್ರೈಮ್ ಮಿನಿಸ್ಟರ್ ಆಫ್ ಕರ್ನಾಟಕ, ಮೊದಲನೇ ಬಾರಿಗೆ ನಮ್ಮ ಪ್ರೈಮ್ ಮಿನಿಸ್ಟರ್ ಆದಂಥವ್ರು, ಇವಾಗ ಮಾಜಿ ಆಗಿದ್ದಾರೆ. ಸೊ ಸದ್ಯಕ್ಕೆ ಇವಾಗ ಅವ್ರ ಪಕ್ಕದಲ್ಲೇ ಇರುವಂಥ ನಮ್ಮ ಮೋದಿಜಿಯವರು ಎಷ್ಟು ಅದ್ಭುತ, ಗುರು ಶಿಷ್ಯರ ಒಂದು ಒಂದು ನೋಡೋದೇ ಒಂದು ಅದ್ಭುತವಾದಂಥ ವಿಚಾರ. ಕರ್ನಾಟಕದಿಂದ ಕರೆಸ್ಬಿಟ್ಟು ದೇವೇಗೌಡರನ್ನ ಕೂರಿಸಿ ಅತಿಥಿ ಸತ್ಕಾರ ಮಾಡಿದಂಥ ಮೊಟ್ಟ ಮೊದಲ ಏಕೈಕ ಪ್ರೈಮ್ ಮಿನಿಸ್ಟರ್ ಅಂದರೆ ಅದು ನಮ್ಮ ಮೋದಿಜಿ. ಸಭ್ಯತೆಗೆ ಮತ್ತು ಒಂದು ಸೌಮ್ಯತೆಗೆ ಹೆಸರಾಗಿರುವಂಥ ಒಂದು ನಮ್ಮ ಮೋದಿಜಿಗೆ ಇಲ್ಲಿಂದಲೇ ಒಂದು ಸೆಲೆಕ್ಟ್ ಮಾಡೋಣ. Thank you Modiji, we love you.
ಇವರು ನಮ್ಮ ಇದ್ದಾರೆ ಎಕ್ಸ್ ಮಿಲಿಟ್ರಿ.
ಇವರು ಎಕ್ಸ್ ಮಿಲಿಟ್ರಿ. ಮತ್ತೆ ಮೇಲ್ಗಡೆ ಇದಾರಲ್ಲ ಅವರು ಕ್ರಿಕೆಟರ್ ಪೀಟರ್ ಅಂತ ಅವ್ರ ಹೆಸರು, ಜಾರ್ಜ್ ಫರ್ನಾಂಡಿಸ್. ಮತ್ತೆ ಸಾಕಷ್ಟು ಜನ ಇದ್ದಾರೆ ಇಲ್ಲಿ ನೋಡಿ. ಮಧ್ಯಮಾಚಾರ್ಯರು ಎಷ್ಟು ಜನ ಇದ್ದಾರೆ ಅಂದರೆ ಬಹಳ ಅದ್ಭುತ ಇದು. ಸೀರಿಯಸ್ಲಿ ಸ್ನೇಹಿತರೆ, ತುಂಬ ಖುಷಿ ಆಯಿತು ನನಗೆ. ಮತ್ತೆ ನಾನು ನಿಮ್ಮ ಹತ್ರ ಬರ್ತೀನಿ. ಅದ್ಭುತವಾದಂಥ ಒಂದು ಗ್ರಂಥಾಲಯ, ಬ್ಯೂಟಿಫುಲ್ ಆದಂಥ ಒಂದು ಐಟಮ್ಗಳು ನನಗೆ ಸಿಕ್ತು. ಸೊ ನನ್ನ ಸ್ನೇಹಿತರು ಜಗದೀಶ್ ಹಾಗೆ ನಮ್ಮ ಮನೋಜ್ ಅವರು ತುಂಬ ನನಗೆ ಸಪೋರ್ಟ್ ಮಾಡಿ ಇಲ್ಲೊಂದು ಹಳೇ ಪ್ರದೇಶಕ್ಕೆ ಕರ್ಕೊಂಬಂದರು. ಎಕ್ಸಿಬಿಷನ್ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಸೀರಿಯಸ್ಲಿ ಇದು ಎಷ್ಟು ವರ್ಷದ ಹಳೆಯ ಒಂದು ಕತ್ತಿ ಅಂತ ನನಗೆ ಗೊತ್ತಿಲ್ಲ. ತುಂಬ ರಾಜರು ಯೂಸ್ ಮಾಡಿದಂಥ ಒಂದು 100 ವರ್ಷದ ಹಳೆಯ ಕತ್ತಿ ಅಂತ ನಾವು ಹೇಳ್ಬೋದು. ನಮ್ಮ ಕನ್ನಡ ಸಂಸ್ಕೃತಿಲಿ ಅದ್ಭುತವಾದಂಥ ರಾಜರು ಹಾಗೆ ಆಳ್ವಿಕೆ ಅಂತ ಪಾಳೆಗಾರರು ಆಳೋಗಿದ್ದಾರೆ. ಸೀರಿಯಸ್ಲಿ ನೀವು ಬಂದರೆ ಮಂಗಳೂರಿಗೆ ಬರೀ ಬೀಚ್ ಒಂದೇ ಮಾತ್ರ ಅಲ್ಲ, ಇಂಥ ಒಂದು ಅದ್ಭುತ ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಬಂದು ಮೀಟ್ ಮಾಡಬೇಕು, ಇಲ್ಲೆಲ್ಲ ನೋಡಬೇಕು ಅಂತ ನಾನು ಹೇಳ್ತೀನಿ. ಸೊ ಇನ್ನೊಂದು ವಿಡಿಯೋಗಳಲ್ಲಿ ನಿಮ್ಮ ಹತ್ರ ಬರ್ತೀನಿ. ಸೊ ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ವಿಷ್ಣು. ನೀವು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು. We love you all. Jai Karnataka ಮಾತೆ.
ಎಸ್.
ನೆಕ್ಸ್ಟ್.